ವಿಶ್ವಕ್ಕೆ ಮಾದರಿಯಾಗಿರುವ ನರೇಂದ್ರ ಮೋದಿ ಅಂತಹ ಪ್ರಧಾನಿಯನ್ನು ಪಡೆದಿರುವುದು ನಮ್ಮ ದೇಶದ ಜನರ ಪುಣ್ಯ ಎಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಸಾ ರಾ ತಿಲಕ್ ತಿಳಿಸಿದರು. ತಾಲೂಕಿನ ಸಂಕನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರೊಂದಿಗೆ ಪ್ರಧಾನಿ ನರೇಂದ್ರ ಮೋದಿಯವರ ಮನ್ ಕೀ ಬಾತ್ ಕಾರ್ಯಕ್ರಮವನ್ನು ವೀಕ್ಷಿಸಿದ ಬಳಿಕ ಮಾತನಾಡಿದರು. ನರೇಂದ್ರ ಮೋದಿಯವರು ಪ್ರಧಾನಿ ಮೋದಿಯವರು ಮಾಡಿರುವ ಅಭಿವೃದ್ಧಿ ಕೆಲಸ ಮತ್ತು ಸಾಧನೆಗಳನ್ನು ವಿಶ್ವದ ಯಾವುದೇ ದೇಶದಲ್ಲಿ ಪ್ರಧಾನಿಗಳು ಮಾಡಿಲ್ಲ. ಹಲವು ದೇಶಗಳ ಪ್ರಧಾನಿಗಳು ನರೇಂದ್ರ ಮೋದಿಯವರನ್ನು ಮಾದರಿಯಾಗಿಟ್ಟುಕೊಂಡು ಅನೇಕ ಅಭಿವೃದ್ಧಿಗಳನ್ನು ಮಾಡುತ್ತಿರುವುದು ಜನಸಾಮಾನ್ಯರು ಮಾಧ್ಯಮಗಳಲ್ಲಿ ನೋಡುತ್ತಿದ್ದಾರೆ. ಅಂತಹ ಪ್ರಧಾನಿ ನಮ್ಮ ದೇಶದಲ್ಲಿರುವುದು ನಮ್ಮೆಲ್ಲರ ಸೌಭಾಗ್ಯ ಎಂದರು. ಇದಕ್ಕೂ ಮುನ್ನ ಮನ್ ಕೀ ಬಾತ್ ಕಾರ್ಯಕ್ರಮದ ಅಂಗವಾಗಿ ತಾಲೂಕು ಬಿಜೆಪಿ ಮುಖಂಡರು ಮತ್ತು ಸಂಕನಹಳ್ಳಿ ಗ್ರಾಮಸ್ಥರು ಬಿಜೆಪಿ ತಾಲೂಕು ಅಧ್ಯಕ್ಷ ಸಾ ರಾ ತಿಲಕ್ ಅವರ ನೇತೃತ್ವದಲ್ಲಿ ಮನ್ ಕೀ ಬಾತ್ ವೀಕ್ಷಣೆ ಮಾಡಿ ಬಸವೇಶ್ವರ ದೇವಸ್ಥಾನ ಮೈದಾನದಲ್ಲಿ ತೆಂಗಿನ ಸಸಿ ನೆಟ್ಟು ರೈತರಿಗೆ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಉಪಾಧ್ಯಕ್ಷ ಎಲೆಮುದನಹಳ್ಳಿ ಆನಂದ್, ರೈತ ಮೋರ್ಚಾ ಅಧ್ಯಕ್ಷರಾದ ಮೋಹನ್, ಯಜಮಾನ್ ರಾಜಣ್ಣ, ಚೇರ್ಮನ್ ತಮ್ಮಯಣ್ಣ, ಸೋಮಶೇಖರ್, ನಂಜಪ್ಪ, ಮಂಜುನಾಥ್, ಹರೀಶ್, ಮಹೇಂದ್ರ, ಆನಂದ, ಚಂದನ್, ಶಿವಣ್ಣ, ನಂದೀಶ್, ತಮ್ಮಯ್ಯ ಶೆಟ್ಟಿ, ಬೇರ್ಯ ಪುಟ್ಟಮ್ಮ ಇನ್ನಿತರರು ಇದ್ದರು. ವರದಿ Mahadevcc ಬೇರ್ಯ.
ಈ ದಿನ ಸಂಕನಹಳ್ಳಿ ಗ್ರಾಮ, ಬೂತ್ ನಂಬರ್ ಇಪ್ಪತ್ತೊಂಬತ್ತು, ಸಾಲಿಗ್ರಾಮ ತಾಲೂಕು. ಇವತ್ತು ಮೋದಿಯವರ ಮನ್ ಕಿ ಬಾತ್ ಅಂಗವಾಗಿ ನಾವು ಗ್ರಾಮಸ್ಥರೊಡನೆ ಯಜಮಾನರ ಮುಖಂಡತ್ವದಲ್ಲಿ ಮಾಡಿರ್ತೇವೆ. ಇವತ್ತು ಏನಕ್ಕೆ ನಾವು ಇವತ್ತು ತೆಂಗಿನ ಸಸಿನ ದೇವಸ್ಥಾನದ ಮಡಿಲಲ್ಲಿ ನೆಟ್ಟು ಅಂತ ಅಂದ್ರೆ, ಇದು ಒಂದು ಜ್ಞಾಪಕಾರ್ಥವಾಗಿ ಉಳಿಬೇಕು. ಮೋದಿ ಅಂತ ಪ್ರಧಾನಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ದೇಶಕ್ಕೆ ಸಿಗ್ತಾರೋ ಇಲ್ವೋ ಅಂತ ಹೆಮ್ಮೆಯ ಪ್ರಧಾನಿ ಇವತ್ತು ನಮ್ಮ ದೇಶಕ್ಕೆ ಸಿಕ್ಕಿರೋದ್ರಿಂದ, ಅವರ ಮನ್ ಕಿ ಬಾತ್ ಕಾರ್ಯಕ್ರಮದ ಅಂಗವಾಗಿ ಅವರ ನೆನಪಿನ ಅರ್ಥವಾಗಿ ಇವತ್ತು ಈ ತೆಂಗಿನ ಸಸಿನ ಇವತ್ತು ನಾವು ಈ ದೇವಸ್ಥಾನದ ಈ ಗರ್ಭಗುಡಿಯ ಮಡಿಲಲ್ಲಿ ನಾವು ನೆಟ್ಟಿದೀವಿ. ಇದು ಮುಂದಿನ ದಿನ ಬೆಳೆದು ದೊಡ್ಡದಾಗಿ ಊರಿಗೆಲ್ಲ ಫಲ ಕೊಡುವಂತ ಕೆಲಸ ಆಗ್ಬೇಕು. ಇದೇ ರೀತಿ ನಮ್ಮ ದೇಶ ಕೂಡ ಇಡೀ ಪ್ರಪಂಚಕ್ಕೆ ವಿಶ್ವಗುರು ಆಗುವಂತ ಕೆಲಸ ಆಗ್ಬೇಕು. ಅದನ್ನ ನಮ್ಮ ಹೆಮ್ಮೆಯ ಮೋದಿಯವರು ಇನ್ನು ಮುಂದಿನ ಐದು ವರ್ಷಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರ ಒಡಗೂಡಿ ನಮ್ಮ ದೇಶನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನೋ ಭರವಸೆಯಲ್ಲಿ ಇವತ್ತು ಈ ಗಿಡ ನೆಟ್ಟಿದೀವಿ, ಈ ಕಾರ್ಯಕ್ರಮ ಮಾಡಿದೀವಿ. ಜೈ ಹಿಂದ್, ಜೈ ಭಾರತ್ ಮಾತೆ.